ದತ್ತಣ್ಣನ ಜೊತೆ ಆ್ಯಕ್ಟ್ ಮಾಡಿಕೊಂಡು, ಏ ಚೆನ್ನಾಗಿ ಮಾಡ್ತಿಯಲ್ಲೋ ಅಂದ್ರು ದತ್ತಣ್ಣ.
ಹಾ, ಹಾ. ಸಂಗೀತದ ಪಯಣ ನಿಮ್ದೇನು ಹೋಗ್ತಾ ಇತ್ತು, ಇದ್ರ ಮಧ್ಯೆ ನೀವು ನಟನೆಗೆ ಯಾವಾಗ ಹೊಳ್ಕೊಂಡು, ಯಾಕೆ ಆ ನಟನೆಯೂ ನಿಮ್ಮಲ್ಲಿ ಸೇರ್ಕೊಳ್ಳಿಕ್ಕೆ ಕಾರಣ ಆಗಿದ್ದೇನು?
ನಟನೆ ಚಿಕ್ಕ ವಯಸ್ಸಿಂದ ಇತ್ತು. ಅಂದರೆ ನಾವು ಸ್ಕೂಲ್ನಲ್ಲಿ ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡಲ್ಲೆಲ್ಲ ನಾವು ಯಾವುದಾದ್ರು ನಾಟಕ ಮಾಡಿಸ್ತಾರೆ, ಸ್ಕೂಲ್ನಲ್ಲಿ ಮಾಡಿಸ್ತಾರಲ್ಲ, ಅದೊಂದು ಆಸೆ ಇತ್ತು ಮಾಡೋದು.
ಹ್ಮ್ ಹ್ಮ್. ಹೌದು. ಹಾಂ ಹಾಂ.
ನಾನು ಹೈಸ್ಕೂಲ್ನಲ್ಲೂ ಅಷ್ಟೇ ಗಲಾಟೆ ಮಾಡಿ ನಾವು ಆಶ್ರಮದಲ್ಲಿ ನಾನು ಪಾರ್ಟ್ ಮಾಡಬೇಕು ಅಂತೆಲ್ಲ ಮಾಡೋದೆಲ್ಲ ಇತ್ತು.
ಹಾಂ ಹಾಂ. ಹ್ಮ್ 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 ಹ್ಮ್.
ಅದಾದಮೇಲೆ ಇದರಲ್ಲಿ ಸ್ವಲ್ಪ ನನಗೆ ಈ ಕಡೆ ಒಂದು ನಟನೆ, ಒಂದು ಸೈಡ್ ನಟನೆ, ಒಂದು ಸೈಡ್ ಸಂಗೀತ ಇಟ್ಕೊಂಡ್ರೆ ಸಂಗೀತದಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇದ್ದೆ ನಾನು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾನು ಸಂಗೀತದಲ್ಲೇ ಉಳ್ಕೊಂಡೆ.
ಹಾಂ.
ಆದರೆ ಕೆಲವು ಕಡೆ ಇವಾಗ ಒಂದು ಆಸರೆ ಅಂತ ಒಂದು ಸೀರಿಯಲ್, ಅದರಲ್ಲಿ ಮ್ಯೂಸಿಕ್ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದೇನೆಂದರೆ ಈ ಒಂದು ಮನೆ ತೊಗೊಂಡಿದ್ರು ಶ್ರೀನಿವಾಸ್ ಪ್ರಭು ಅವ್ರ ನಿರ್ದೇಶನ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಂದು ಮನೆಯಲ್ಲಿ ಶೂಟಿಂಗ್ ಆಗ್ತಾಯಿತ್ತು.
ಹ್ಮ್.
ಅದೇ ಮನೆಯಲ್ಲಿ ಒಂದು ರೂಮ್ನಲ್ಲಿ ಎಡಿಟಿಂಗ್ ಆಗೋದು, ಅದೇ ಎಡಿಟಿಂಗ್ ರೂಮ್ನಲ್ಲಿ ನಾವು ಹೋಗಿ ಮ್ಯೂಸಿಕ್ ಮಾಡೋದು.
ಹಾಂ ಹಾಂ ಹಾಂ. ಮ್ಯೂಸಿಕ್. ಹಾಂ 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 ಹಾಂ.
ಸೊ ನನಗೆ ಆ ಕೆಲಸ ಇತ್ತು. ಅಲ್ಲಿ ಶೂಟಿಂಗ್ ಆಗ್ತಾ ಇದ್ದಂಗೆ ಯಾವುದೋ ಒಂದು ಕಾರಣಕ್ಕೆ ಒಂದು ದಿವಸ ಅವ್ರು ಕೇಳಿದ್ರು, ರೀ ಒಂದು ಪಾತ್ರ ಇದೆ ಮಾಡ್ತೀರಾ, ಒಬ್ಬ ಜರ್ನಲಿಸ್ಟ್ ರೋಲ್ ಇದೆ, ನನಗೆ ತುಂಬ ಚೆನ್ನಾಗಿರೋ ದಾಡಿ ಇತ್ತಾಗ, ಸರಿ ಮಾಡ್ತೀನಿ ಅಂದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. <chuckles> ಹ್ಮ್ ಹ್ಮ್.
ಸೊ ಅವತ್ತು ನಾನು ನನ್ನ ಆಪೋಸಿಟ್ ದತ್ತಣ್ಣ, ದತ್ತಣ್ಣನ ಜೊತೆ ಆ್ಯಕ್ಟ್ ಮಾಡಿಕೊಂಡು, ಏ ಚೆನ್ನಾಗಿ ಮಾಡ್ತಿಯಲ್ಲೋ ಅಂದರು ದತ್ತಣ್ಣ.
ಹ್ಮ್ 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 ಹ್ಮ್. ಹಾಂ. ಹಾಂ ಹಾಂ.
ನಮಗೇನು ನಮ್ಗೆ ತುಂಬ ಅವರ ಲೆವೆಲ್ ಪ್ರೊಫೆಷನಲಿಸಮ್ ನಮ್ಗೆ, ಅಂದರೆ ಅಷ್ಟರ ಮಟ್ಟಿಗೆ ನಾವು ಏನೂ ಮಾಡೋದಕ್ಕಾಗಲ್ಲ.
<chuckles> ಹಾಂ, ಹೌದು. ಹ್ಮ್ ಹ್ಮ್.
ಬಟ್ ರೋಲ್ ಕೂಡ ಚಿಕ್ಕದೇ ಇತ್ತು, ಚೆನ್ನಾಗಾಯಿತು, ಅವ್ರಿಗೂ ಇಷ್ಟ ಆಯಿತು, ಎಲ್ಲ ಆಯಿತು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದಾದಮೇಲೆ ನಮಗೆ ಟಿ ಎನ್ ಸೀತಾರಾಮ್ ಅವರು ಮನ್ವಂತರದಲ್ಲಿ, ಯಾಕೆ ನಾನು ಮ್ಯೂಸಿಕ್ನಲ್ಲಿ ಹೇಗಿದ್ದು ಇದ್ದೆ ನಾನು, ರೀ ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಒಂದು ಪಾತ್ರ ಇದೆ ಮಾಡ್ತೀನಿ ಅಂದರೆ, ಇದು ಜರ್ನಲಿಸ್ಟು ಆದರೆ ಒಂದು ಗಾಯಕ, ಒಳ್ಳೆ ದಾಡಿ ಎಲ್ಲ ಇತ್ತಲ್ಲ, ಅದು ಮನ್ವಂತರದಲ್ಲಿ ಒಂದು ಪಾತ್ರ ಸಿಕ್ತು.
ಹ್ಮ್. <unintelligible> ಹೌದಾ? ಹಾಂ. ಮಾಡಿ. ಹಾಂ. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಅಲ್ಲೂ ಆಲ್ಟರ್ನೇಟ್ ಮೆಡಿಸಿನ್, ನಾನು ಅಲ್ಲಿ ಪ್ರತಿಯೊಂದು ಎಪಿಸೋಡಲ್ಲೂ ಒಂದೊಂದು ಗೀತೆ ನಂದು ಹಾಡಿಸ್ಬೇಕು, ಅವರು ಒಂದೊಂದು ಹಾಡು ಕೊಡೋರು, ಅದು ಹಾಡೋದು.
ಹ್ಮ್ ಹ್ಮ್. ಹಾಂ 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 ಹಾಂ. ಹಾಂ ಹಾಂ ಹಾಂ.
ಸೊ ಹೀಗೆ ಮಾಡಿಕೊಂಡು ಆ ನಟನೆಯೂ ಉಳ್ಕೋತು.
ಹ್ಮ್ ಹ್ಮ್.
ಆಶ್ರಮದಲ್ಲಿ ನಮ್ಮ ಈ ಮೂರು ವರ್ಷ ಇದೆಯಲ್ಲ ಅದು ಮಾಡಿದಾಗ ಅದರಲ್ಲಿ ಸಾಕಷ್ಟು ನಾಟಕಗಳಲ್ಲಿ, ಇವಾಗ ಕರುಣಾಗಂಗೆ ಅಂತ ಒಂದು ನಾಟಕ ಮಾಡಿದ್ವಿ, ಪ್ರಭುಶಂಕರ್ ಅವರ ರಚನೆ ಅದು, ಅದು ಬುದ್ಧನ ಕಾರ್ಯಕ್ರಮ, ಅದು ಅಂಗುಲಿಮಾಲನ ಕತೆ, ಅದರಲ್ಲಿ ಅಂಗುಲಿಮಾಲನಾಗಿದ್ದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್. ಹಾಂ. ಹ್ಮ್. ಹಾಂ.
ಆಮೇಲೆ ಅಲ್ಲಿ ವಿಭೀಷಣ ಶರಣಾಗತಿ ಅಂತ ಮಾಡಿದ್ದೊಂದು ನಾಟಕದಲ್ಲಿ ನಾನು ರಾವಣನಾಗಿದ್ದೆ.
ಹ್ಮ್. ಹಾಂ ಹಾಂ.
ಈ ಥರ ಪೌರಾಣಿಕ, ಐತಿಹಾಸಿಕ ಅದೆಲ್ಲ ಒಂದೊಂದು ಮಾಡ್ತಿದ್ದಿದ್ದು ಇತ್ತು.
ಹಾಂ ಹಾಂ ಹಾಂ.
ಸೊ ಅದು ಒಂದು ಸೈಡ್ನಲ್ಲಿ ಇತ್ತು, ಅಡಕವಾಗಿತ್ತು.
ಅಲ್ಲ, ನಾಟಕದಲ್ಲೂ ನಟನೆ ಇದೆ, ಹಿರಿತೆರೆ, ಕಿರುತೆರೆ, ರಂಗಭೂಮಿ, ಇದು ಮೂರಲ್ಲೂ ನಿಮ್ಮ ನಟನೆ.
ಹೌದು <laughs> ಹೌದು ಹೌದು ಇದೆ.
ನನ್ನದೇ ನೀವು ಚರ್ಮವಾದ್ಯವಾದಂಥ ತಬಲ, ನಮ್ಮ ಹಳೆ ಸಾಂಪ್ರದಾಯಿಕ ತಬಲದಿಂದ ಈಗ ಎಲೆಕ್ಟ್ರಿಕ್ ತಬಲಕ್ಕೂ ಅದಕ್ಕೂ ಇದಕ್ಕೂ ನಿಮಗೆ ಏನು ವ್ಯತ್ಯಾಸ ಫೀಲ್ ಆಗುತ್ತೆ?
ಹ್ಞೂ
ಅಂದರೆ ಶಬ್ದಗಳು ನಮಗೆ ಒಂದೇ ಆಗಿರ್ಬೋದು, ಈ ನುಡಿಸುವವನಿಗೆ ಅದರ ಭಾವ ಇರ್ತದಲ್ಲ, ಅದು ಹೇಗೆ ಅಂತೇಳಿ.
ಅದು ನಮ್ಮ ನಮ್ಮ ಪ್ರಯೋಗಕ್ಕೆ ನಾವು ಅದನ್ನು ಬಳಸ್ಕೊಳ್ಳೋ ರೀತಿ ಅಷ್ಟೇ.
ಹಾಂ.
ಅದು ಯಾವುದನ್ನು ನಿಜವಾದ ವಾದ್ಯವನ್ನು ಆಲ್ಟರ್ನೇಟ್ ಇಲ್ಲವೇ ಇಲ್ಲ.
ಸರಿ. ಹಾಂ, ಹೌದು.
ಆದರೆ ಕೆಲವು ಸಲ ಏನಾಗುತ್ತೆ, ನಮಗೆ ಯಾವುದೋ ಒಂದು ಹೊರದೇಶಕ್ಕೆ ಹೋಗ್ಬೇಕಾಗತ್ತೆ, ನಮ್ಗೆ ಹಲವಾರು ಹತ್ತು ಹಲವಾರು ವಾದ್ಯಗಳನ್ನ ತೊಗೊಂಡು ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್. ಹ್ಮ್.
ಆವಾಗ ಕೆಲವು ಸಲ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ ತೊಗೊಂಡು ಈ ನಮ್ಮ ವಾದ್ಯದ ಸೌಂಡ್ ನಾನು ರೆಕಾರ್ಡ್ ಮಾಡಿಕೊಂಡು ಅದರಲ್ಲಿ ನುಡಿಸುವಂಥದ್ದು.
ಹ್ಮ್. ಹಾಂ ಹಾಂ.
ಇದರ ಸ್ಯಾಂಪಲ್ ನಾನು ತೊಗೊಂಡು ಅದನ್ನು ಟ್ರಿಗರ್ ಮಾಡ್ಕೊಳ್ಳೋದು.
ಓಕೆ, ಹಾಂ ಹಾಂ, ಅಲ್ಲಿ ಟ್ರಿಗರ್, ಓಕೆ, ಹಾಂ ಹಾಂ.
ಇವಾಗ ನನಗೆ ದೊಡ್ಡದೊಂದು ನಾಲ್, ಆ ನಾಲ್ ನಾನು ತೊಗೊಂಡು ಹೋಗೋಕ್ಕಾಗಲ್ಲ, ಇದು ದೊಡ್ಡ ವಾದ್ಯ, ಅದು ಎಷ್ಟು ನಮಗೆ ಅಲೋವೆನ್ಸ್ ಇರಲ್ಲ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್. ಹೌದು, ಹಾಂ.
ಸೊ ಆ ವಾದ್ಯನ ರೆಕಾರ್ಡ್ ಮಾಡಿಕೊಂಡು ಅದರ ಸೌಂಡ್ ಕ್ಲಿಪ್ ಮಾತ್ರ ಒಂದು ಕಂಪ್ಯೂಟ್ರಲ್ಲಿ ಹಾಕ್ಕೊಂಡು ಹೋಗುವಂಥದ್ದು.
ಹ್ಮ್. ಹಾಂ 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 ಹಾಂ. ಸರಿ, ಹಾಂ.
ತವಿಲ್ಲು, ಆಮೇಲೆ ನಗಾರ, ಟಾಯ್ಕೋ ಟಾಯ್ಕೋ ಇನ್ಸ್ಟ್ರೂಮೆಂಟ್, ಆ ಇನ್ಸ್ಟ್ರೂಮೆಂಟೇ ಸಿಗಲ್ಲ, ತುಂಬ ಎಕ್ಸ್ಪೆನ್ಸಿವ್ ಒಂದು.
ಹ್ಮ್ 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 ಹ್ಮ್. ಹಾಂ ಹಾಂ. ಅದೇ ನೀವು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಇದನ್ನು.
ಹೌದು, ಅಂಥವೆಲ್ಲ ವಾದ್ಯಗಳನ್ನ ನಾವು ಸ್ಯಾಂಪಲ್ ಮಾಡಿಕೊಂಡು ಇಟ್ಕೊಳ್ಳುವಂಥ ವಿಷಯ.
ಅದೇ ನನ್ನ ಹತ್ರ ಒಂದು ಅದೇ ಒಂದು ನೀವೊಂದು ಡಿಫ್ರೆಂಟ್ ಆಗಿರೋ ಇನ್ಸ್ಟ್ರೂಮೆಂಟ್, ನಾನು ಇದು ಯಾವ್ದು ಇನ್ಸ್ಟ್ರೂಮೆಂಟ್ ನಾನು ಕಂಡಿರಲಿಲ್ಲ, ಅದಕ್ಕೆ ನಿಮ್ಮನ್ನು ಕೇಳೋಣ ಅಂತಲೇ ಒಂದು ತೆಗೆದಿಟ್ಕೊಂಡು.
ಇದು ಉಡು ಪಾಟ್ ಅಂತ, ಇದು ಉಡು ಪಾಟ್ ಅಂತ ಇನ್ಸ್ಟ್ರೂಮೆಂಟ್.
ಹಾಂ.
ಇದು ಇದು ಆಫ್ರಿಕನ್ ಇನ್ಸ್ಟ್ರೂಮೆಂಟ್ ಒಂದು, ನಮ್ಮ ಘಟಮ್ಗೆ ಹತ್ತಿರ ಇರುವಂಥದ್ದು.
ಓಕೆ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಆದರೆ ಇದರಲ್ಲಿ ಎರಡು ಹೋಲ್ ಇರುತ್ತೆ, ಎರಡರಲ್ಲೂ ಸೌಂಡ್ ಬರುತ್ತೆ.
ಹಾಂ ಹಾಂ.
ಇದು ಉಡು ಪಾಟ್ ಅಂತ.
ಹ್ಞೂ. ಅದೇ ನಿಮ್ಮ ಈ ಜೀವನದಲ್ಲಿ ನಿಮಗೆ ಸಿಕ್ಕಂಥ ಕೆಲವರು, ನಿಮ್ಮ ಮೇಲೆ ಪ್ರಭಾವ ಬೀರಿದಂಥ ಕೆಲವರು ಫೋಟೋವನ್ನು ತೋರಿಸ್ತೇನೆ.
ಹಾಂ,
ನಿಮ್ಮ ಅವ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಆ ಕ್ಷಣಕ್ಕೆ ಒಂದೆರಡು ಮಾತು ಹೇಳೋದಾದರೆ?
ಹೌದು.
ಮೊದಲಿಗೆ ನೀವು ಹೇಳ್ತೀರಾ ಮಾತೃವಾತ್ಸಲ್ಯದ ವ್ಯಕ್ತಿ ಅಂತ ಹೇಳಿ. ನಿಮಗೆ ನಾನು ಎಷ್ಟು ಹೇಳಿದಾಗಲೇ ನೆನಪಾಗಿರುತ್ತೆ ಯಾರು ಅಂತೇಳಿ. ಅದು ಒಂದು ಫೋಟೋ ಇವ್ರ ಬಗ್ಗೆ ಮಾತಾಡೋದಾದರೆ.
ಎಸ್ ಪಿ ಬಿ ಅವರು ದೇವರೇ, ನಿಜ ಹೇಳಬೇಕು ಅಂತ ಹೇಳಿದ್ರೆ. ಯಾಕೆಂದರೆ ನಾನು ಎಷ್ಟೋ ಸಲ ಯೋಚನೆ ಮಾಡ್ತಿದ್ದೆ, ಅವ್ರ ಜೊತೆ ಕಾರ್ಯಕ್ರಮಗಳು ಮಾಡ್ತಾಯಿದ್ವಿ, ರೆಕಾರ್ಡಿಂಗಲ್ಲಿ ಇರ್ತಿದ್ವಿ. ಇಷ್ಟು ಒಳ್ಳೆತನ ಇದು it's not real, ಇದು ಸುಮ್ಮನೆ ನಾಟಕ ಅಂತಲೇ ಅನ್ಸೋದು.
ಹ್ಞೂ ಹ್ಞೂ.
ಅಷ್ಟು ಒಳ್ಳೆತನ ಎಷ್ಟು ಜನ ಮೋಸ್ಟ್ಲಿ ಹೊರಗೋದ್ಮೇಲೆ ಬೇರೆನೇ ಮನುಷ್ಯ ಇರಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದನ್ನ ಒಂದು ವರ್ಷ ಆಯಿತು, ಐದು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಇಪ್ಪತ್ತು ವರ್ಷ ಹಂಗೆ ಯಾರು ಇರೋಕ್ಕಾಗತ್ತೆ?
ಹೌದು, ನಾಟಕ ಮಾಡ್ಕೊಂಡು ಎಷ್ಟು ದಿನ ಇರಲಿಲ್ಲ.
ಅದು ಇರೋಕ್ಕಾಗಲ್ಲ.
ಹೌದು.
ಆಮೇಲೆ ನನ್ನ ಮೊದಲನೇ ವೈಯಕ್ತಿಕವಾದ ಅನುಭವ, ನಾನು ಸಂಗೀತ ನಿರ್ದೇಶನ ಮಾಡಬೇಕಾದ್ರೆ ಅವ್ರು ಹಾಡೋಕ್ಕೆ ಬಂದರು.
ಹ್ಞೂ ಹ್ಞೂ ಹ್ಞೂ.
ಮೊದಲನೇ ಗೀತೆ ಅವ್ರು ಹಾಡ್ತಿದ್ರು.
ಹ್ಞೂ.
ಅವ್ರು ಹಾಡಬೇಕಾದ್ರೆ ಒಂದು ಚರಣದಲ್ಲಿ ಸ್ವಲ್ಪ ಶ್ರುತಿ ವ್ಯತ್ಯಾಸ ಇತ್ತು.
ಹ್ಞೂ.
ನನಗೆ ಹೆಂಗೆ ಹೇಳೋದು, ನಾನು ಅವ್ರ ಮುಂದೆ ಒಂದು ಅಷ್ಟು ದೊಡ್ಡ ಸಮುದ್ರದ ಮುಂದೆ ನಾವು ಶ್ರುತಿ ಸೇರಿ ಅಂತ ಹೇಳೋಕ್ಕಾಗತ್ತೆ? ಅವರು ಶ್ರುತಿ ಬ್ರಹ್ಮ ಅವರು. ಅವರು ನಾನು ಇನ್ನೊಂದ್ಸರಿ ತೊಗೊಳ್ಳೋಣ ಅಂದೆ.
ಹ್ಞೂ ಹ್ಞೂ.
ಯಾಕೆ?
ಹಾಂ ಹಾಂ.
ಅದು ಸ್ವಲ್ಪ ಪಿಚ್ಚಿಂಗು ಪ್ಲೇ ಅಂದರು.
ಹ್ಞೂ. ಹ್ಞೂ ಹ್ಞೂ.
ಅವರು ಆ ಧ್ವನಿ ಹಂಗೆ ಕೇಳಿಸ್ ಪ್ಲೇ ಅಂದ ತಕ್ಷಣ ನನಗೆ ಎದೆ ಅಕಸ್ಮಾತ್ ಸರಿ ಇದೆ ಅಂತ ಹೇಳಿದ್ರೆ ಇವಾಗ ನನ್ನ ಜಡ್ಜ್ಮೆಂಟ್ ರಾಂಗ್ ಅಂತಲ್ಲ, ಸೊ ಅದು ತಡ್ಕೋಬೇಕಲ್ಲ, ಆಯ್ತು ಪರವಾಗಿಲ್ಲ ಪ್ಲೇ ಮಾಡೋಣ, correct I will sing it again ಅಂದರು.
ಹೌದಾ? ಹೌದು. ಹ್ಞೂ. ಹ್ಞೂ ಹ್ಞೂ.
ಅಂದರೆ ಅದು ಭಾಳ ಸೂಕ್ಷ್ಮವಾಗಿತ್ತು. ಆದರೆ ನನ್ನ ನನಗೆ ರಿಕ್ವೆಸ್ಟ್ ಮಾಡಿದ್ದು ಅವ್ರು ಹಾಡಿದ್ರು, ಹಾಡಿ ಬಂದರು.
ಹಾಂ.
ಬಂದ ತಕ್ಷಣ ನಾವೆಲ್ಲ ನಿಂತ್ಕೊಂಡ್ವಿ ಸ್ಟುಡಿಯೋನಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನಾವೆಲ್ಲರೂ ಅವ್ರು ಅವರ ಅದು ಇದೇನೇ ಅವರ ಪ್ರಭೆನೇ ಹಾಗೆ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು.
ಬಂದ ತಕ್ಷಣ ನಿಂತ್ಕೊಂಡೆ ಎಲ್ಲರೂ. ತಾ ಬಂದ್ಬಿಟ್ಟು ನನ್ನ ಶೋಲ್ಡ್ರ್ ಹಿಡಿದು ಕೂಡ್ಸೋರು ಕೆಳಗೆ ಕೂಡಿಸ್ಬಿಟ್ಟು ಅವ್ರು ಹೇಳಿದ್ರು, today you are the teacher, I am a student, I have to stand behind you, now let us listen ಅಂತ ನಿಂತ್ಕೊಂಡೇ ಸಾಂಗ್ ಕೇಳಿದ್ರು ಅವರು.
ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇದು ಅವರು ಅವರು ಅದು ನನಗೆ ಹೇಳ್ಕೊಟ್ಟಂಥ ದೊಡ್ಡ ಪಾಠ ಅದು.
ಹ್ಮ್ ಹ್ಮ್ ಹ್ಮ್.
ಚಿಕ್ಕೋರು ದೊಡ್ಡೋರು ಅನ್ನೋದಲ್ಲ, ಅವ್ರ ಅವತ್ತಿನ ಸ್ಥಾನ ಇದೆಯಲ್ಲ, ಆ ಸ್ಥಾನಕ್ಕೆ ಮರ್ಯಾದೆ ಕೊಡಬೇಕು ಅನ್ನೋದು.
ಹ್ಮ್. ಸ್ಥಾನ.
ಈ ಥರ ಬಹಳಷ್ಟು ಕಲಿಕೆ ಅವರು ನನಗೆ ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್.
ತುಂಬ ಎಷ್ಟು ಪ್ರೀತಿಯಿಂದ ಇದ್ದರು.
ಹ್ಮ್.
ಅವರ ಕಡೆಯ ಕಾರ್ಯಕ್ರಮ ಕೂಡ ಬೆಂಗಳೂರಲ್ಲಿ ನಾನು ಕಂಡಕ್ಟ್ ಮಾಡಿದ ಕಾರ್ಯಕ್ರಮ.
ಹ್ಮ್ ಹ್ಮ್.
ಅಯ್ಯೋ, ತುಂಬ ತುಂಬ ಮಿಸ್ ಮಾಡ್ಕೋತೀವಿ ಅವ್ರನ್ನ.
ಇನ್ನು ಆರ್ ಡಿ ಬರ್ಮನ್ ಅವರು.
ಓ, ಆರ್ ಡಿ ಬರ್ಮನ್, ಅಯ್ಯೋ, ಇವರು ನನಗೆ ಚಿಕ್ಕ ವಯಸ್ಸಿಂದ ಗುರುಗಳು. ಒಂಥರ ನನ್ನ ಥರ ಲಕ್ಷಾಂತರ ಜನ ಇದ್ದಾರೆ ಇವರು ಶಿಷ್ಯರು, ಏಕಲವ್ಯನ ಥರ.
ಅಂದ್ರೆ ಏಕಲವ್ಯ ಅಂತಾರೆ ಕತೆ.
ಯಾಕೆಂದ್ರೆ ಇವರು ಕ್ರಿಯೇಟಿವಿಟಿ ಅವ್ರಿಗೆ.
ಹ್ಮ್.
ಅದಾದಮೇಲೆ ನಾನು ಕೇಳಿ ಕಲ್ತಿದ್ದೆಲ್ಲ ಇದೆ.
ಹ್ಮ್.
ಯಾವುದೋ ಒಂದು ವಾದ್ಯದ ಸೌಂಡಿಂಗ್ ಇತ್ತು, ಆದರೆ ಅದಕ್ಕೆ ಸೌಂಡ್ ಕೊಡೋಂಥ ವಾದ್ಯವೇ ಇಲ್ಲ.
ಹಾಂ ಹಾಂ ಹಾಂ.
ಅದನ್ನು ಕ್ರಿಯೇಟ್ ಮಾಡಿದ್ರು ಇವರು.
ಓಕೆ. ಹಾಂ.
ಆ ಡುಗ್ಗಿ ತರಂಗ ಅಂತ ಇವತ್ತಿಗೂ ಭಾಳ ಪಾಪ್ಯುಲರ್. ನಾವು ಎಲ್ಲ ಸುಗಮ ಸಂಗೀತದಲ್ಲೂ ಎಲ್ಲದರಲ್ಲೂ ಬರುವಂಥ ವಾದ್ಯ, ಅದನ್ನು ಕಂಡುಹಿಡಿದಿದ್ದವರು.
ಹ್ಮ್. ಹಾಂ ಹಾಂ.
ಯಾಕೆಂದ್ರೆ ಅವ್ರಿಗೆ ಆ ಎಫೆಕ್ಟ್ ಬೇಕಿತ್ತು ಅಂತ ಕಷ್ಟಪಟ್ಟು ಕಟ್ ಮಾಡಿಸಿ ಮಾಡಿಸಿರುವಂಥ ವಾದ್ಯ.
ಓ. ಹಾಂ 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 ಹಾಂ.
ಆಮೇಲೆ ಇನ್ನೊಂದು ಯಾವುದೋ ಒಂದು ಬೇಸ್ನಲ್ಲಿ ಒಂದು ಬೆಂಡಾಗೋ ಟೋನ್ ಬೇಕು, ಒಂದು ಉರ್ಮಿ ಥರ ಟೋನ್ ಬೇಕು ಅಂತ ಅವ್ರ ತಲೆಯಲ್ಲಿತ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದರೆ ಉರ್ಮಿ ಅನ್ನೋ ವಾದ್ಯ ಅವ್ರಿಗೆ ಸಿಗಲಿಲ್ಲ ಅಲ್ಲಿ. ಅವರೇನೆ ಯಾವುದೋ ಒಂದು ಚರ್ಮ ತರಿಸಿ ಅದಕ್ಕೆ ಹಗ್ಗ ಕಟ್ಟಿಸಿ ಅದಕ್ಕೆ ಪೆಡ್ಲ್ ಹಾಕಿಸಿ, ಪೆಡ್ಲ್ ಒತ್ತಿದ್ರೆ ಶ್ರುತಿ ಮೇಲೆ ಹೋಗ್ಬೇಕು, ಆ ಥರ ಮಾಡಿಸಿ ಯಾವುದೋ ಒಂದು ಯಾವುದೋ ಸಾಂಗ್ ಮಾಡಿದ್ದಾರೆ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಆ ಥರ ಕ್ರಿಯೇಟಿವಿಟಿ, ತನಗೆ ಬೇಕಾದ್ದು ಜಗತ್ತಿನಲ್ಲಿ ಇಲ್ಲ ಅಂದರೆ ಅದನ್ನು ಸೃಷ್ಟಿ ಮಾಡಿ ಬಳಸಿದಂಥ ವ್ಯಕ್ತಿ ಆರ್ ಡಿ ಬರ್ಮನ್.
ಹ್ಮ್. ಹಾಂ. ಇನ್ನು ಇತ್ತೀಚೆಗೆ ನಮ್ಮನ್ನಾಗಿರಿದಂಥ ತಾರಾನಾಥ್ ಅವರು.
ಓ, ತಾರಾನಾಥ್ ಅವರು ಅಷ್ಟೇ ನನ್ನ ಗುರು ಸಮಾನರು. ಆ್ಯಂಡ್ ಬಹಳ ಪ್ರೀತಿಯಿಂದ ಮಾತಾಡ್ಸೋರು ಸಿಕ್ತಾಗ. ನನ್ನ ಗುರುಗಳಂತ ರವೀಂದ್ರ ಯಾವಲ್ ಅವರ ಬಹಳ ಆತ್ಮೀಯರು ಇವರು, ಭಾಳ ದೊಡ್ಡವರು. ಅವ್ರದ್ದು ಸುಮಾರು ರೆಕಾರ್ಡಿಂಗ್ನಲ್ಲಿ ನಾನು ನುಡ್ಸೋದಕ್ಕೆ ನನಗೆ ಅವಕಾಶ ಸಿಕ್ತು.
ಹ್ಮ್ ಹ್ಮ್.
ಅವ್ರದ್ದು ಒಂದು ಶಾರ್ಟ್ ಫಿಲ್ಮ್ಸು ಅದೆಲ್ಲ ಮಾಡೋರು.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ತುಂಬ ಕಲ್ತಿದ್ದಿದೆ.
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಅವರು ಶಾಸ್ತ್ರೀಯತೆ ಬಿಟ್ಟು ಹೋಗದೇನೆ ಕಂಟೆಂಪ್ರರಿ ಹೇಗೆ ಮಾಡೋದು, ಆ ಥರ ಅವರು ರೆಕಾರ್ಡಿಂಗ್ನ ನಾನು ಕಲ್ತಿದ್ದು.
ಹ್ಮ್.
ಯಾಕೆಂದರೆ ಸ್ಟೀಫನ್ ಅಂತ, ಪ್ರವೀಣ್ ದತ್ ಸ್ಟೀಫನ್ ಅಂತ ಇದ್ದಾರೆ, ಅವರು ಪ್ರಯೋಗ್ ಅಂತ ಹೆಸರಲ್ಲಿ ಅವರು ಸಿನಿಮಾ ನಿರ್ದೇಶನ ಎಲ್ಲ ಮ್ಯೂಸಿಕ್ ಮಾಡ್ತಾರೆ.
ಹ್ಮ್. ಹಾಂ.
ಅವರು ಆರ್ಕೆಸ್ಟ್ರಾ ಮಾಡ್ತಿದ್ದ, ಅವರು ಆರ್ಕೆಸ್ಟ್ರಾ ಹೆಚ್ಚಾಗಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್.
ಆವಾಗ ನನ್ನ ನನಗೆ ಕರೆಯೋರು ತಬ್ಲಕ್ಕೆ.
ಹ್ಮ್ ಹ್ಮ್.
So that was a great experience. So ದೊಡ್ಡ ಸೋಲ್, ಒಂಥರ ಆಲದ ಮರ ಇದ್ದಂಗೆ ನಮ್ಮ ಸಂಗೀತಕ್ಕೆ.
ಹ್ಮ್.
ಸೊ ಅವರು ಇಲ್ಲದೇನೂ ಈಗಲೂ ಅವ್ರು ಆಲದ ಮರದ ಥರ ಇದ್ದಾರೆ ನಮ್ಮ ಜೊತೆ.
ಇನ್ನು ಇಳೆಯರಾಜ ಅವರು.
ಇಳೆಯರಾಜ, ನಾನು ಒಂದು ನಾನು ತುಂಬ ಲಕ್ಕಿ ಏನಂದರೆ ನಾನು ಇಳೆಯರಾಜ ಅವ್ರಿಗೆ ನುಡಿಸಿದ್ದೀನಿ.
ಹಾಂ.
ನಾನು ತಬಲಾ ನುಡಿಸ್ತಾ ಇದ್ದಾಗ ಒಂದು ಸೀಸನ್ನಲ್ಲಿ
ಹಾಂ.
ಇಲ್ಲಿ ಜಗ್ಗ ಅಂತ ಅವರ ಮ್ಯಾನೇಜರ್ ಅವರು ಕರೆದ್ರು, ಫೋನ್ ಮಾಡಿ ಈ ಥರ ರೆಕಾರ್ಡಿಂಗ್ ಇದೆ ಒಂದು ಇಷ್ಟು ದಿವಸ ಬರ್ತೀರಾ?
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಯಾರ್ದೊಂದು ನಾವೇನು ಕೇಳಿಲ್ಲ, ಸರಿ ಬರ್ತೀವಿ.
ಹ್ಮ್.
ಹೋಗಿ ನೋಡಿದ್ರೆ ಇಳೆಯರಾಜ ಅವ್ರ ರೆಕಾರ್ಡಿಂಗ್ ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಕೂತಿದ್ದಾರೆ.
ಹ್ಮ್ ಹ್ಮ್.
ನಾನು ಬೆಳಿಗ್ಗೆ ಏಳು ಗಂಟೆ ಏಳು ಗಂಟೆ ಕಾಲ್ ಶೀಟು ಹೋದರೆ ಅಲ್ಲಿ ಕೂತ್ಕೊಂಡು ಹಾರ್ಮೋನಿಯಂ ಇಟ್ಕೊಂಡು ಏನೋ ಹಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅವತ್ತು ಒಂಥರ ಎಂಥ ಎಕ್ಸೈಟ್ಮೆಂಟ್ ನನಗೆ ಅಂತ ಹೇಳಿದ್ರೆ, ಅವತ್ತು ನಾನು ನೋಡಿದೆ ಅಲ್ಲಿ ಅಲ್ಲಿ ಆರು ಜನ ವೈಲಿನ್ ಕೂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹಾಡು ರೆಕಾರ್ಡಿಂಗಲ್ಲಿ ಹಾಡು ಹಾಡುಗಾರನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಇಡೀ ಸಾಂಗ್ನ ಆರು ಜನ ವೈಲಿನವರು ನೋಟ್ಸ್ ನುಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಮಗೆ ಆ ಸಾಂಗ್ನ ಇಮ್ಯಾಜಿನ್ ಮಾಡ್ಕೋಬೇಕಷ್ಟೇ, ಇದಕ್ಕೆ ಸಾಹಿತ್ಯ ಬರ್ದಿಲ್ಲ ಇನ್ನು.
ಹ್ಮ್ ಹ್ಮ್ ಹ್ಮ್.
ಸೊ ಇಲ್ಲಿ ಕೀಬೋರ್ಡಲ್ಲೆಲ್ಲ ಅವರು ವಿಜಯ್ ಮ್ಯಾನೇಲ್ ಅಂತ ಒಬ್ರು ಕೀಬೋರ್ಡಿಸ್ಟು ಪೇಪರ್ ಓದ್ತಾ ಇದ್ದಾರೆ, ಇನ್ಯಾರೋ ಬೇಸ್ ನುಡಿಸೋರು ಇದ್ದಾರೆ, ನೆಪೋಲಿಯನ್ ಅಂತ ಫ್ಲೂಟಿಸ್ಟ್ ಇದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಕಡೆ ತಬ್ಲಾ ಸೆಕ್ಷನಲ್ಲಿ ತುಂಬ ದೊಡ್ಡ ದೊಡ್ಡ ಇದ್ದಾರೆ. ನನ್ನ ಎದುರುಗಡೆ ಪ್ರಸಾದ್ ಅಂತ, ಪೆರಿ ಪ್ರಸಾದ್ ಅಂತ ಅವರು ಅವರು ಇದ್ದೇ ಇರ್ತಿದ್ರಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈ ಕಡೆ ಕನ್ನಯ್ಯ ಅಂತ ಒಬ್ರು, ಬಾಲ ಅಂತ ಒಬ್ರು, ಸೊ ನಾಲ್ಕು ಜನ, ಆ ನಾಲ್ಕನೇವನು ನಾನು.
ಹಾಂ ಹಾಂ ಹಾಂ.
ಸೊ ಈ ಥರ ರೆಕಾರ್ಡಿಂಗ್ ನಡೀತಿದೆ. ಪುರುಷೋತ್ತಮ್ ಅಂತ ರಿದಮ್ ಅರೇಂಜ್ ಮಾಡೋರು.
ಹ್ಮ್ ಹ್ಮ್.
ಇದು ನಡೀತಾ ಇದ್ದಾಗ ಒಂದು ಸಾಂಗ್ನಲ್ಲಿ ಅವರು ಒಂದು ವೆಸ್ಟರ್ನ್ ರಿದಮ್ ಹಾಕಿದ್ದಾರೆ, ಅದಕ್ಕೊಂದು ಸಪೋರ್ಟಿವ್ ತಬ್ಲಾ ಪ್ಯಾಟರ್ನ್ ಬೇಕು.
ಹ್ಮ್. ಹ್ಮ್ ಹ್ಮ್.
ಅದು ಕೇಳಿದ್ರು. ನಾನು ಚಿಕ್ಕವನು, ನಾನು ಹೊಸಬ ಅಲ್ವಾ, ಸೊ ಬಾಕಿಯವರೆಲ್ಲ ಸಜೆಷನ್ ಕೊಡ್ತಾಯಿದ್ರು ಈ ಥರ ನೋಡ್ತಾರೆ ಅವ್ರವರು.
ಹಾಂ ಹಾಂ ಹಾಂ.
ಯಾಕೆಂದರೆ ಏಕ ಇದರಲ್ಲಿ ಸಿಂಗ್ಲರಲ್ಲಿ ಮಾತಾಡೋವಂಥ ಫ್ರೆಂಡ್ಸು ಅವರು.
ಹಾಂ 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 ಹಾಂ.
ಇಳೆಯರಾಜ ಅವ್ರಿಗೆ ಯಾಕಯ್ಯ ತಲೆ ತಂದಿಲ್ವ ಇವತ್ತು, ಯಾಕೆ ನುಡ್ಸೋಕ್ಕಾಗ್ತಿಲ್ಲ ಅಂತ ಅವ್ರು ಬೈತಾರೆ. ಅವರೇ ನೀನೇನು ನನಗೆ ಹಿಂಗೆ ಹೇಳ್ತೀನಿ, ಅವ್ರು ಹಂಗೆ ಮಾತು ನಡೀತಾ ಇದೆ ಭಾಳ ಇಂಟ್ರೆಸ್ಟಿಂಗ್ ಆಗಿ. ಕೊನೆಗೆ ನೀವೇನಾರು ಹೇಳಿ ಅಂದರು.
ಹಾಂ ಹಾಂ.
ನನ್ನ ನನಗಿದ್ದಕ್ಕೆ ನಾನು ಆ ಥರ ಯೋಚನೆ ಕೂಡ ಮಾಡಿರಲಿಲ್ಲ, ಬಟ್ ಏನೋ ನುಡಿಸ್ದೆ, ಅದು ಸಪೋರ್ಟ್ ಇಷ್ಟ ಆಗ್ಬಿಟ್ಟು ಅದನ್ನ ಬಳಸ್ಕೊಂಡ್ರು.
ಹಾಂ.
ಅದು ನನಗೆ ದೊಡ್ಡ ಅವಾರ್ಡ್ ಕೊಟ್ಟ ಹಾಗೆ. ಯಾಕೆಂದರೆ ಇದು ನಾನು ಹೇಳಿದ್ನಲ್ಲ ನೋಟ್ರೈಸ್ ಆಗೋದು ಅಂತ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹಾಂ ಹಾಂ.
ಇಳೆಯರಾಜ ಅವರು ನನ್ನ ಪ್ಯಾಟರ್ನ್ ಒಪ್ಕೊಂಡ್ರಲ್ಲ, ಏನೋ ಚಿಕ್ಕದು, ಯಾವುದೋ ದೊಡ್ಡ ಕತೆ ಅಲ್ಲ. ಸೊ ಅವ್ರ ಜೊತೆ ನುಡ್ಸೋದಕ್ಕೆ, ಅವರ ಈ ರೆಕಾರ್ಡಿಂಗ್ ಆಗ್ಬೇಕಾದ್ರೆ ಅಲ್ಲಿನ ವಾತಾವರಣ ಹೇಗಿರುತ್ತೆ, ಅವರು ಅವ್ರು ಹೇಗೆ ಅಂತ ಹೇಳಿದ್ರೆ ಬೆಳಿಗ್ಗೆ ಏಳು ಏಳುವರೆಗೆ ಬಂದ್ಬಿಟ್ಟು ನೋಟೇಷನ್ ಕೊಡೋದು ಎಲ್ರಿಗೂ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಕೊಟ್ಟರೆ ಆಮೇಲೆ ಚುಪ್ಚಾಪು ಒಂದು ಒಂದೂವರೆ ಗಂಟೆ ಎಲ್ಲ ಅವ್ರವ್ರ ಪಾಡಿಗೆ ಒಳ್ಳೆ ಸ್ಮಶಾನ ಮೌನ ಅಂತ ಏನು ಹೇಳ್ತೀವೋ ಹಂಗೆ. ಆಮೇಲೆ ನುಡ್ಸಿದ್ರೆ ಮಾಸ್ಟರ್ ಪೀಸ್ ಆ ಥರ.
ಹ್ಮ್ ಹ್ಮ್ ಹ್ಮ್.
So is a great.
ಅದೇ.